ಮಿಕ್ಸಿ ಮೇಲೆ ಈ ರೀತಿ ಉಪ್ಪನ್ನು ಹಾಕಿ ಆಮೇಲೆ ನೋಡಿ ಮ್ಯಾಜಿಕ್. ಇದರಿಂದ ನಿಮ್ಮ ಮಿಕ್ಸಿ ಯಾವತ್ತೂ ರಿಪೇರಿಗೆ ಬರೋದಿಲ್ಲ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ಮತ್ತೆ ನನ್ನ ಚಾನಲ್ಗೆ ಸ್ವಾಗತ. ನನ್ನ ಹೆಸರು ವೀಕ್ಷಿತ, ನನ್ನ ಚಾನಲ್ ಹೆಸರು Simply Beautiful Kannada. Mixie ಮೇಲೆ ಈ ರೀತಿ ಉಪ್ಪನ್ನು ಹಾಕೋದ್ರಿಂದ ಮಿಕ್ಸಿ ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಮಿಕ್ಸಿ ಯಾವುದೇ ಕಾರಣಕ್ಕೂ ರಿಪೇರಿಗೆ ಬರೋದಿಲ್ಲ, ಹಾಗೆ ಮಿಕ್ಸಿ ಯಾವತ್ತೂ ಹೊಸದರಂತೆ ಇರುತ್ತೆ. ಬನ್ನಿ ಹೇಗೆ ಅಂತ ನೋಡ್ಕೊಂಬರೋಣ. ಮೊದಲಿಗೆ ಮಿಕ್ಸಿಯ ಮೇಲೆ ಒಂದು ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಆಮೇಲೆ ಒಂದು ಬೌಲ್ಗೆ ಒಂದು ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಂಡು ನೋಡಿ, ಈ ರೀತಿಯಾಗಿ ಒಂದು ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಇದಕ್ಕೆ ಒಂದು ಸ್ಪೂನಷ್ಟು ವಿಮ್ ಲಿಕ್ವಿಡ್ನ ಹಾಕ್ಕೊಳ್ಬೇಕು. ವಿಮ್ ಲಿಕ್ವಿಡ್ ಹಾಕೋದ್ರಿಂದ ಮಿಕ್ಸಿ ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ನಮಗೆ ಸಹಾಯ ಆಗುತ್ತೆ. ಹಾಗೆಯೇ ಮಿಕ್ಸಿನಲ್ಲಿ ಯಾವುದೇ ರೀತಿಯ ಜಿಡ್ಡಿನ ಅಂಶ ಇದ್ದರೆ ಇದು ನೀಟಾಗಿ ಕ್ಲೀನ್ ಆಗುತ್ತೆ. ಹಾಗೆ ಮಿಕ್ಸಿಗೆ ಒಂದು ಒಳ್ಳೆಯ ಶೈನ್ ಕೊಡೋದಕ್ಕೆ ಇದಕ್ಕೆ ಸುಮಾರು ಒಂದು ಅರ್ಧ ಚಮಚದಷ್ಟು ಕೋಲ್ಗೇಟ್ ಟೂತ್ಪೇಸ್ಟ್ನ ಹಾಕ್ಕೊಳ್ಬೇಕು. ಯಾವುದಾದ್ರೂ ಟೂತ್ಪೇಸ್ಟ್ನ ಬಳಸ್ಬೋದು, ಕೋಲ್ಗೇಟ್ನ ಬಳಸಿದ್ರೆ ತುಂಬಾ ಒಳ್ಳೆಯದು. ಇವೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಂತರ ಈ ಪೇಸ್ಟನ್ನು ಮಿಕ್ಸಿ ಮೇಲೆ ಈ ರೀತಿಯಾಗಿ ಹಾಕ್ಕೊಂಡು ಚೆನ್ನಾಗಿ ಸ್ಕ್ರಬ್ ಮಾಡ್ಕೊಳ್ಬೇಕು. ಮಿಕ್ಸಿ ಯಾವಾಗಲೂ ನಮಗೆ ಜಾಮ್ ಆಗೋದಕ್ಕೆ ಸ್ಟಾರ್ಟ್ ಆಗೋದು ಹೇಗೆ ಅಂತಂದರೆ ಜಾಸ್ತಿಯಾಗಿ ಕೊಳೆ ಕೂತ್ಕೊಂಡಾಗ ಇದರಿಂದ ಮಿಕ್ಸಿ ರಿಪೇರಿಗೆ ಬರುತ್ತೆ. ಆದರೆ ನಾವು ಈ ರೀತಿಯ ಸೊಲ್ಯೂಷನ್ನ ಮನೆಯಲ್ಲೇ ತಯಾರಿಸ್ಕೊಂಡು ಮಿಕ್ಸಿನ ಕ್ಲೀನ್ ಮಾಡೋದ್ರಿಂದ ಮಿಕ್ಸಿ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನಾವು ಇದರಲ್ಲಿ ಸಾಲ್ಟ್ನ ಬಳಸಿದ್ದೀವಿ. ಸಾಲ್ಟ್ ಏನು ಮಾಡುತ್ತೆ ಅಂದರೆ ಈ ಎಣ್ಣೆ ಕಲೆ ಎಲ್ಲ ಇರುತ್ತಲ್ಲ, ಎಣ್ಣೆ ಜಿಡ್ಡು ಮಸಾಲೆ ಕಲೆಗಳನ್ನು ನೀಟಾಗಿ ಕ್ಲೀನ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಯಾವುದೇ ರೀತಿಯ ಅಂಟು ಪದಾರ್ಥ ಏನಾದರೂ ಅಂಟಿದ್ರೆ ಅದನ್ನ ನೀಟಾಗಿ ಕ್ಲೀನ್ ಮಾಡೋದಕ್ಕೆ ವಿಮ್ ಲಿಕ್ವಿಡ್ ಹಾಗೂ ಕೋಲ್ಗೇಟ್ ಟೂತ್ಪೇಸ್ಟ್ ಹೆಲ್ಪ್ ಮಾಡುತ್ತೆ. ಹಾಗೆಯೇ ಮಿಕ್ಸಿಗೆ ಒಂದು ಒಳ್ಳೆಯ ಶೈನ್ ಕೊಡುತ್ತೆ. ಈ ರೀತಿ ನೀವು ಅಟ್ಲೀಸ್ಟ್ 15 ದಿನಕ್ಕೊಮ್ಮೆ ಕ್ಲೀನ್ ಮಾಡ್ಕೊಂಡ್ರಿ ಅಂದರೆ ಮಿಕ್ಸಿ ಯಾವತ್ತೂ ಹೊಸದರಂತೆ ಇರುತ್ತೆ. ಮಿಕ್ಸಿ ಯಾವುದೇ ಕಾರಣಕ್ಕೂ ಹಾಳಾಗೋದಿಲ್ಲ. ನೋಡಿ, ಈ ರೀತಿ ಒಮ್ಮೆ ಎಲ್ಲವನ್ನು ಸ್ಕ್ರಬ್ ಮಾಡ್ಕೊಂಡ ನಂತರ ನೋಡಿ, ಮಿಕ್ಸಿನ ಚೆನ್ನಾಗಿ ಸ್ಕ್ರಬ್ ಮಾಡಿದ್ದೀನಲ್ಲ, ನಂತರ ಒಂದು ಬಟ್ಟೆಯಿಂದ ಒರೆಸಿದ್ರೆ ಸಾಕು. ಈ ರೀತಿ ಮಾಡೋದ್ರಿಂದ ಮಿಕ್ಸಿ ತುಂಬ ದಿನದವರೆಗೆ ಬಾಳಿಕೆ ಬರುತ್ತೆ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹೇಗನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಹೀಗೆ ಪ್ರೋತ್ಸಾಹ ಕೊಡ್ತಾ ಇರಿ. ಪ್ರೋತ್ಸಾಹ ಕೊಡ್ತಿರೋ ನಿಮ್ಮೆಲ್ರಿಗೂ ತುಂಬಾ thank you.